ನಮಸ್ಕಾರ, ನಾನು ನರೇಂದ್ರ ಬಾಬು ಅಂತ, ಆ, ಬಸವ ಅಕ್ಯೂ ಅಕಾಡೆಮಿಯ ಟಿ ಎಮ್ ಸ್ಟೂಡೆಂಟು. ನಾನು ಹೋದ ಡಿಸೆಂಬರ್ನಲ್ಲಿ ಆಫ್ಲೈನ್ ಟಿ ಎಮ್ನಲ್ಲಿ ನನ್ನ ಡಿಪ್ಲೊಮೊ ಟಿ ಎಮ್ ಮುಗಿಸಿದೆ. ಇದನ್ನು ಭಾಳ ಉತ್ಕೃಷ್ಟವಾದಂಥ ಒಂದು ಕೋರ್ಸ್ ಅಂತಲೇ ಹೇಳಬೇಕು. ಏಕಂತಂದರೆ ನಾನು ಇದನ್ನ ಈ ವಿಚಾರದಲ್ಲಿ ಡಾಕ್ಟರ್ ಬಸವರಾಜ್ ಸರ್ ಅವರ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿ ಇದು ಈ ವಿದ್- ಈ ವಿದ್ಯೆ ಬಗ್ಗೆ ತುಂಬ ಕುತೂಹಲ ಕಂಡಿದ್ದೆ. ಹಾಗಾಗಿ ನಾನು ಈ ಕೋರ್ಸ್ಗೆ ಸೇರಿ ನಾನು ಮುಗಿಸಿ ಅದನ್ನು ಈಗ ನನ್ನ ಸುತ್ತಮುತ್ತಲಿರುವ ಆ, ಜನಗಳಿಗೆ ಮತ್ತು ನಮ್ಮ ನೆಂಟರು ಮತ್ತು ನಮ್ಮ ಸ್ನೇಹಿತರುಗಳು ಎಲ್ಲರಿಗೂ ಸ ಅವರಿಗೆ ಪರಿಹಾರಗಳನ್ನ ಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದೀನಿ. ಇದೊಂದು ಉತ್ಕೃಷ್ಟವಾದಂಥ ಕೋರ್ಸ್ ಅಂತಲೇ ಹೇಳಬೇಕು. ಏಕೆಂದರೆ ಇದು ಮನೆಯಲ್ಲೇ ಕೂತು ಯಾವುದೂ ಹೊರಗಿನ ಸಹಾಯವಿಲ್ಲದೆ, ಯಾವುದೇ ಔಷಧಿಗಳ ಸಹಾಯವಿಲ್ಲದೆ ಮನೆಯಲ್ಲೇ ಸಣ್ಣ ಪುಟ್ಟ ರೋಗಗಳಿಂದ ಹಿಡಿದು ಕ್ರಾನಿಕ್ ಡಿಸೀಸ್ ಅನ್ನೋ ಒಂದು ಏನಂತೀವಿ ಅದನ್ನು ಕೂಡ ವಾಸಿ ಮಾಡ್ಕೊಳ್ಳೋದಂಥ ಒಂದು ವಿದ್ಯೆ. ಇದೇ ನವಂಬರ್ನಲ್ಲಿ ಈ ಟಿ ಎಮ್ ಕೋರ್ಸ್ನ ಡಾಕ್ಟರ್ ಬಸವರಾಜ್ ಅವರು ಮತ್ತೆ ಶುರು ಮಾಡಿದ್ದಾರೆ. ತುಂಬ ಉಪಯೋಗಕರವಾದಂಥ ವಿದ್ಯೆ ಇದು ಅಂತ ಹೇಳಬಲ್ಲೆ. ಇದರಿಂದ ನೀವು ಸದುಪಯೋಗ ಪಡಿಸಿಕೊಂಡು ಎಲ್ಲರನ್ನೂ ಆರೋಗ್ಯ ಆರೋಗ್ಯಪೂರ್ಣರನ್ನಾಗಿ ಮಾಡಿ ರೋಗಮುಕ್ತರನ್ನಾಗ ಸಮಾಜವನ್ನು ನಿರ್ಮಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು.